ಎಂ ಪಿ ಎಲೆಕ್ಷನ್ ಟೈಮ್ ನಲ್ಲೂ ಅಲ್ಲಿ ಜನ ಮಾತಾಡಿದ್ದು ಕುಮಾರಸ್ವಾಮಿ ಅವರೇ ಬರಬೇಕು, ಕುಮಾರಸ್ವಾಮಿ ಅವರು ಬಂದ್ರೆ ರೈತರು ಉದ್ಧಾರ ಆಗ್ತಾರೆ.
ಚುನಾವಣೆ ಬಂದಾಗ ಒಂಥರ, ಆದ್ರೆ ಚುನಾವಣೆ ಆದ್ಮೇಲೆ ನಾವು ಯಾರ ಜೊತೆ ಬೇಕಾದ್ರೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡಕ್ ರೆಡಿಯಾಗಿರ್ತೀವಿ.
ಗೊತ್ತಿದೆ. ಈಗ Congress ಪಕ್ಷದ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಆಬ್ವಿಯಸ್ಲಿ ಒಂದ್ ಕಡೆಯಿಂದ ತೆಗೆದು ಇನ್ನೊಂದ್ ಕಡೆಗೆ ದುಡ್ಡು ಹಾಕಿದ್ದಾರೆ.
ಎಲ್ರೂ ಹೇಳೋದು ಅದೇ, ಅನುದಾನಕ್ಕೆ ಅಭಿವೃದ್ಧಿಗೆ ದುಡ್ಡಿಲ್ಲ.
ಸೊ ಈಗ ಈಗ ಅಭಿವೃದ್ಧಿ ಕಡೆಗೆ ಹಿಂದೆ ಬರ್ತಿದ್ದಷ್ಟು ದುಡ್ಡುಗಳು ಬರ್ತಾ ಇಲ್ಲ ಅನ್ನೋದು ನಮ್ಗೆ ಗೊತ್ತಾಗಿದೆ.
ಈ ಒಂದು ಕಾರ್ಯಕ್ರಮ ಏನಿದೆ, ಯಾಕೆಂದ್ರೆ ಡೈರೆಕ್ಟ್ ಆಗಿ ನೀವು ರೈತರ ಬಳಿನೇ ಹೋಗಿ ಆಯಾ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಏನೇನ್ ಮಾಡ್ಬೇಕು, ಏನಾಗಬೇಕು ಅಂತ ಕೇಳ್ತಾ ಇದ್ದೀರಾ ಅಂದ್ರೆ ಇದಕ್ಕೆ ನಿಮ್ಮ ಭಾಗದ ರೈತರು ಸಪೋರ್ಟಿವ್ ಆಗಿದ್ದಾರೆ.
So I mean I'll be open ಆಗಿ ನಿಮ್ಮ ಹತ್ರ ಹೇಳ್ಬೇಕಂದ್ರೆ ಇದೇನು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿಲ್ಲ.
ಓಕೆ, ಪ್ರಯತ್ನ
ಪ್ರಯತ್ನ ಒಂದು thirty five forty fifty percent ತನಕ ನಾವು ಒಂದೊಂದು ಪಂಚಾಯತಿಯಲ್ಲೂ ಹೋಗಿ ಹೋಗಿ ಹಿಂದೆ ಏನ್ ಪಂಚಾಯತಿಯಲ್ಲಿ ತಪ್ಪು ಮಾಡಿದ್ವಿ ಅದನ್ನ ಸರಿ ಮಾಡಿಸ್ಕೊಂಡು ನಾವು ಕರೆಕ್ಟ್ ಮಾಡ್ಕೊಂಡು ಕರೆಕ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದೀವಿ.
ಓಕೆ,
ನಮ್ಮ ಪ್ರಯತ್ನ ಅಂತೂ ಹಾನೆಸ್ಟ್ ಆಗಿ ಇದನ್ನ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ, ಅದಕ್ಕೆ ಕೆಲಸ ಮಾಡ್ತಾ ಇದೀವಿ. ಅದು ಅಡಚಣೆಗಳು ಜಾಸ್ತಿ ಇದೆ, ಇಶ್ಯೂಸ್ ಇದೆ, ರೋಡ್ ಬ್ಲಾಕ್ಸ್ ಜಾಸ್ತಿ ಇದೆ.
ಓಕೆ,
ಇದನ್ನ ಅರ್ಥ ಮಾಡಿಸ್ಕೊಳಕ್ಕೆ, ಜನರಿಗೆ ಅರ್ಥ ಮಾಡ್ಕೊಳಕ್ಕೆ ಮತ್ತೆ ಅಧಿಕಾರಿ ವರ್ಗದವ್ರಿಗೆ ಅರ್ಥ ಮಾಡ್ಕೊಳಕ್ಕೇನೆ ಟೈಮ್ ತಗೊಳ್ತಾ ಇದೆ. ಸೊ ಇವೆಲ್ಲ ಇವೆಲ್ಲ ರೋಡ್ ಬ್ಲಾಕ್ಸ್ ಇದೆ. ಬಟ್ ನಾವೇನು ಅದನ್ನ ಎಲ್ಲಾರು ಸಮಾಧಾನ ಆಗಿದೆ ಅಂತಾನೂ ಹೇಳಕ್ಕಾಗಲ್ಲ. ಬಟ್ ಗ್ರಾಜ್ಯುಲಿ ಪರ್ಸೆಂಟೇಜ್ ಇನ್ಕ್ರೀಸ್ ಆಗ್ತದೆ.
ಇನ್ನು ರೈತರು ಅಂತ ಬಂದಾಗ ರೈತರ ಸಾಲ ಮನ್ನಾ ಅನ್ನುವಂಥ ವಿಚಾರ ಕೂಡ ಸ್ವಲ್ಪ ಗಮನ ಸೆಳೆಯುತ್ತೆ. ಯಾಕೆಂದ್ರೆ ಪ್ರತಿ ಸರ್ಕಾರ ಬಂದಾಗ್ಲೂ ರೈತರಿಗೊಂದು ಆಶಾಭಾವನೆ ಇರುತ್ತೆ. ಯಾಕಂದ್ರೆ ಈ ಸಹಕಾರಿ ಬ್ಯಾಂಕ್ಗಳ ಬಗ್ಗೆನೇ ಆಗಿರ್ಬೋದು, ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಬ್ಯಾಂಕ್ಗಳಲ್ಲಿ ಜಮೀನಿಗಾಗಿ ಬೆಳೆ ಬೆಳೆಯೋದಕ್ಕೆ ಅಂತಾನೆ ಸಾಲ ತಗೊಂಡಿರ್ತಾರೆ. ಈಗ ಅತಿವೃಷ್ಟಿ ಅನಾವೃಷ್ಟಿ ಕಾರಣಕ್ಕೆ ಮಳೆ ಕೈ ಕೊಡುತ್ತೆ, ಮಳೆ ಬಂದು ಹಾಳು ಮಾಡುತ್ತೆ, ಬರದೇನು ಹಾಳು ಮಾಡ್ಬಿಡುತ್ತೆ, ಎಫೆಕ್ಟ್ ಆಗೋದು ರೈತರ ಮೇಲೆ. ಸೊ ಸರ್ಕಾರದ ಮೇಲೆ ಒಂದ್ ರೀತಿ ಭರವಸೆ ಇಟ್ಕೊಂಡಿರ್ತಾರೆ, ಈ ಸಲ ಸರ್ಕಾರ ನಮ್ಮ ರೈತ ರೈತರ ಸಾಲ ಮನ್ನಾ ಮಾಡುತ್ತಾ ಅಂತ. ಸೊ ನಿಮ್ಮ ಭಾಗದ ರೈತರು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಬಳಿ ಸಾಲ ಮನ್ನಾ ಮಾಡೋದಕ್ಕೆ ಮನವಿ ಮಾಡ್ಕೊಳ್ಳಿ, ಸರ್ಕಾರಕ್ಕೆ ಸ್ವಲ್ಪ ಒತ್ತಡ ಹಾಕಿ ಅಂತ ಬಂದು ಕೇಳ್ಕೊಳ್ಳಲ್ವಾ ನಿಮ್ಮನ್ನ?
ಕೇಳ್ತಾರೆ ಕೇಳ್ತಾರೆ. ಈಗ ಮೊನ್ನೆ ಈಗ ನಿನ್ನೆ ಎಲ್ಲ ಮೊನ್ನೆ ಆ ಒಂದು ಹತ್ತು ಸಾವಿರ ಜನ ರೈತರು ಇಲ್ಲಿ ಸೇರಿ ನಾವೊಂದು ಹೋರಾಟ ಮಾಡಿ ಮೊದಲನೇದಾಗಿ ಕಬ್ಬುದು ಸಮಸ್ಯೆ, ಎರಡನೇದು ಸಾಲ ಮನ್ನಾದ ಬಗ್ಗೆನೆ ನಾವು ಮನವಿ ಕೊಟ್ಟಿದ್ವಿ.
ಓಕೆ,
ಸಾಲ ಮನ್ನಾ ಮಾಡಿ ಅಂತಾನೆ
ಸರ್ಕಾರದಿಂದ ಯಾವ ರೀತಿ
ಸರ್ಕಾರದ ಸರ್ಕಾರದವರು ಅವ್ರು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಂದ್ರೆ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಏನೇ ಸರ್ಕಾರದಿಂದ ಕೊಡ್ಬೇಕು ಅಂತಂದ್ರು ಈಗ ಅವ್ರೇನ್ ಹೇಳಿದ್ರು, ಈಗಾಗ್ಲೇ ನಾವು ನಿಮ್ಗೆ ಗ್ಯಾರಂಟಿಗಳನ್ನ ಕೊಟ್ಟಿದೀವಿ, ಅದರಲ್ಲಿ ಅದರಿಂದ ನಾವು ಇದನ್ನೇನು ಮಾಡಕ್ಕಾಗಲ್ಲ ಅನ್ನೋದು ಒಂದು ಒಂಥರ ಅದನ್ನ ಹೇಳಿದ್ರು. ಬಟ್ ನಾವು ನಮ್ಮ ಹೋರಾಟಗಳನ್ನ ನಿಲ್ಸ್ ನಿಲ್ಸಕ್ಕಾಗಲ್ಲ, ಸರ್ಕಾರದ ಸಾಲ ಮನ್ನಾ ಆಗ್ಬೇಕು. ಬಟ್ ಸಾಲ ಆಗಕ್ಕೆ ಏನ್ ಇಶ್ಯೂ ಅಂತಾನು ನಾವು ಅರ್ಥ ಮಾಡ್ಕೊಳ್ಬೇಕು.
ಬೇರಲ್ಲಿರೋ ಸಮಸ್ಯೆ ಏನು ಅಂತ ಅರ್ಥ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡ್ಕೋಬೇಕು.
ಸೊ ಒಂದ್ ಕಡೆ ನಾವು ಸಾಲ ಮನ್ನಾ ಕೊಡ್ತೀವಿ.
ಹಾ
ಸಿ ಈ ವರ್ಷ ಸಾಲ ಮನ್ನಾ ಮಾಡ್ತೀವಿ, ಪುನಃ ನೆಕ್ಸ್ಟ್ ವರ್ಷ ಬಂದು ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ವಿ. ಬಟ್ ನಾವೇನಂದ್ರೆ how do we solve the issue at a root root level, ಅದನ್ನ ಯೋಚನೆ.
ಹೌದು hmm
ಈಗ ಅವ್ರಿಗೆ ಸರಿಯಾದ ಬೆಂಬಲ ಬೆಲೆ ಸಿಕ್ಕಿ ಆಯ್ತು, ಈಗ ಸಾಲ ಮನ್ನಾ ಮಾಡಿ ಅದ್ರ ಜೊತೆಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂದ್ರೆ ನೆಕ್ಸ್ಟ್ ಇಯರ್ ನಾವು ಸಾಲ ಮನ್ನಾ ಮಾಡಿ ಅಂತ ಕೇಳಲ್ಲ.
ಹ್ಮ್
ಈಗ ಸಾಲ ಮನ್ನಾ ಮಾಡಿ ಈಗ ಅತಿವೃಷ್ಟಿ ಅನಾವೃಷ್ಟಿ ಆಗತ್ತೆ, ನೆಕ್ಸ್ಟ್ ಇಯರ್ ನಾವು ಲಾಸ್ ಆಗಿರ್ತೀವಿ, ಪುನಃ ಸಾಲ ಮನ್ನಾ ಮಾಡಿ ಅಂತ. ಯಾಕಂದ್ರೆ ಸರ್ಕಾರದಿಂದ N D R F S D R F ಇಂದ ಬರೋಂಥ ದುಡ್ಡು ನಮಗೆ ಸಾಕಾಗಲ್ಲ.
ಹ್ಮ್
ಸೊ ಇವೆಲ್ಲ ಇಶ್ಯೂಸ್ ಇದೆ, ಇವೆಲ್ಲ ಇಂಬ್ಯಾಲೆನ್ಸಸ್ ಇದೆ. ಸೊ ನಾವು ಅದನ್ನ ಹೊಲಿಸ್ಟಿಕ್ ಆಗಿ ನಾವು ನೋಡ್ಕೊಂಡು ಯಾವ ತರ ಸರಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾವು ನಾವುಗಳು ಚರ್ಚೆ ಮಾಡಬೇಕು.
ಹ್ಮ್ ಹ್ಮ್
ಮತ್ತೆ ಆರ್ಥಿಕ ಸಾಕ್ಷರತೆನೂ ನಾವು ಹೆಚ್ಚು ಮಾಡ್ಬೇಕಾಯ್ತದೆ ನಮ್ಮ ರೈತರಲ್ಲಿ.
ಓಕೆ, ಇನ್ನು ಮಂಡ್ಯದ M P H D Kumaraswamy ಅವರು. ಸೊ ಒಂದ್ ಕಡೆ ಮಂಡ್ಯದ ಜನತೆಗೆ ಆ ಒಂದು ಅವ್ರ ಬಗ್ಗೆ ತುಂಬಾನೇ ಭರವಸೆ ಇದೆ. ಯಾಕಂದ್ರೆ ಎಂ ಪಿ ಎಲೆಕ್ಷನ್ ಟೈಮ್ನಲ್ಲೂ ಅಲ್ಲಿ ಜನ ಮಾತಾಡಿದ್ದು ಕುಮಾರಸ್ವಾಮಿ ಅವರೇ ಬರಬೇಕು, ಕುಮಾರಸ್ವಾಮಿ ಅವರು ಬಂದ್ರೆ ರೈತರು ಉದ್ಧಾರ ಆಗ್ತಾರೆ, ಆ ಮಣ್ಣಿನ ಮಗ ಅವರೇ ಬೇಕು ಅನ್ನೋ ಕಾರಣಕ್ಕಾಗಿ ಆ ಅವರನ್ನು ಗೆಲ್ಸಿದ್ರು ಮಂಡ್ಯದ ಜನ.
ಕರೆಕ್ಟ್.
ಈಗ ಕುಮಾರಸ್ವಾಮಿ ಅವರ ಜೊತೆ ನಿಮ್ಮ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ಏನಾದ್ರು ಮಾತನಾಡಿ, ಕೆಲವೊಂದು ಅಭಿವೃದ್ಧಿ ಕಾಮಗಾರಿಗಳಾಗಿರ್ಬೋದು, ರೈತರಿಗೆ ಕೆಲವೊಂದು ಯೋಜನೆಗಳಾಗಿರ್ಬೋದು, ಇದನ್ನ ತಲುಪಿಸೋದಕ್ಕೆ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದೀರಾ? ಅವ್ರನ್ನ ಮೀಟ್ ಮಾಡಿ ಮಾತಾಡಿದಿರಾ ಇದ್ರ ಬಗ್ಗೆ ಏನಾದ್ರು?
ಇಲ್ಲಿ ಇಲ್ಲಿ ತನಕ ನಾವು ಅವ್ರು ಗೆದ್ದ ಮೇಲೆ ಒಂದ್ಸತಿ ಇದೆ ಯಾವ್ದಾದ್ರು ಇವೆಂಟ್ಸ್ ಅಲ್ಲಿ ಮೀಟ್ ಮಾಡಿದ್ವಿ ಅಷ್ಟೇ ಬಿಟ್ರೆ, ನಾವು ಕುತ್ಕೊಂಡು ಒಂದು ಚರ್ಚೆ ಯಾವ ತರ ಸಮಗ್ರ ಅಭಿವೃದ್ಧಿ ಮಾಡಬೇಕು ಮಂಡ್ಯ ಇದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ.
ಓಕೆ. ಹ್ಮ್ ಹ್ಮ್
ಬಟ್ ಈಗ ನಮ್ಮ ಆಸೆ ಏನು ಇರೋಂಥದ್ದೇ, ಈಗ ಅವರು ಮಿನಿಸ್ಟರ್ ಬೇರೆ, ಸೆಂಟ್ರಲ್ ಮಿನಿಸ್ಟರ್ ಬೇರೆ ಆಗಿರೋಂಥದ್ರಿಂದ ಈ ಭಾಗದ ಜನರಿಗೆ, ಏನ್ ಮಂಡ್ಯ ಭಾಗದ ಜನರಿಗೆ ಕೆಲಸ ಒಂದು ದೊಡ್ಡದಾಗಿ ಒಂದು ಜಾಬ್ ಫೇರ್ ಮಾಡಿದ್ರು ಅವರು ಈಗ ರೀಸೆಂಟ್ ಆಗಿ.
ಹ್ಮ್ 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 ಹ್ಮ್
ಅದು ತುಂಬಾ ಚೆನ್ನಾಗಿತ್ತು ಅಂತಾನು ನಾನು ಕೇಳ್ಪಟ್ಟೆ, ನಾನು ಹೋಗಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು ಅಂತಾನು ಇತ್ತು.
ಹ್ಮ್ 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 ಹ್ಮ್
ಈ ತರದ್ ಮಾಡಿದ್ರೆ ನಮ್ಗೆ ಆ ಈಗ ಚುನಾವಣೆ ಬಂದಾಗ ಒಂಥರ, ಆದ್ರೆ ಚುನಾವಣೆ ಆದ್ಮೇಲೆ ನಾವು ಯಾರ ಜೊತೆ ಬೇಕಾದ್ರೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡಕ್ ರೆಡಿಯಾಗಿರ್ತೀವಿ. ಪ್ಲಸ್ ಅವ್ರು ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆನೂ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋಂಥವ್ರು, ಅವ್ರಿಗೆ ಆ ಒಂದು ಕಾಳಜಿ ಇರೋಂಥದ್ದು ಇದೆ, ಇರೋದ್ರಿಂದ ಮಾಡ್ತಾರೆ ಅನ್ನೋದು ಭರವಸೆ.
ಹ್ಮ್ ಹ್ಮ್ ಓಕೆ, ಇನ್ನು ಈ ಮೂರು ಪಕ್ಷಗಳ ಬಗ್ಗೆ ಮಾತಾಡೋದಾದ್ರೆ, ಯಾಕೆಂದ್ರೆ ಈ ಮೂರು ಪಕ್ಷವ ಹೊರಗ್ ಬಿಟ್ಟು ಪಕ್ಷೇತರರಾಗಿ ಕಣಕ್ಕಿಳಿದು ಗೆದ್ರಿ. J D S, Congress, B J P ಈ ಮೂರೂ ಪಕ್ಷದವರು ರಾಜ್ಯದ ಯಾವ ರೀತಿಯಾಗಿ ಜನರಿಗೆ ಭರವಸೆಗಳನ್ನ ಕೊಡ್ತಾ ಬಂದ್ರು, ಮೂರು ಪಕ್ಷದಲ್ಲೂ ಆಡಳಿತದಲ್ಲಿ ಏನೇನಾಯ್ತು ನಿಮಗೆ ಗೊತ್ತಿದೆ. ಈಗ Congress ಪಕ್ಷದ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ನಿಮ್ ನಮ್ಗೆ ಗೊತ್ತ ನಿಮ್ಗೆ ಗೊತ್ತಿರೋ ಹಂಗೆ ಸಿ ಎಲ್ಲಾ ಪಕ್ಷಗಳಲ್ಲೂ ಪ್ರೋಸ್ ಅಂಡ್ ಕಾನ್ಸ್ ಇರುತ್ತೆ, ಪಾಲಿಸಿಗಳನ್ನ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ಇದು ಮಾಡಿರೋಂಥದ್ದು, ಗ್ಯಾರಂಟಿಗಳು ಕೊಟ್ಟಿರೋಂಥದ್ದು, ನಾನು ಮುಂಚಿಂದಾನು ಹೇಳಿದ್ದೀನಿ, ಈ- ಇದೇನು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತೇನಿದೆ, ಅದ್ರ ಮೇಲೆ ಈ ಒಂದು ಫೈವ್ ಗ್ಯಾರಂಟೀಸ್ ಅನ್ನ ಕೊಟ್ಟಿರುವಂಥದ್ದು, ಅದು ನಮಗೆ ಇಂಪ್ಯಾಕ್ಟ್ ಆಗ್ಬೇಕಾಗಿರೋಂಥದ್ದು ಸ್ವಲ್ಪ ವರ್ಷಗಳಾದ್ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಆ ಎಕಾನಮಿಯಲ್ಲಿ ದುಡ್ಡು ಚಲಾವಣೆ ಆದಾಗ, ಈಗ ನಮ್ಮ ಹಳ್ಳಿಯಲ್ಲಿ ಎಷ್ಟು ಚ ದುಡ್ಡು ಚಲಾವಣೆ ಆಯ್ತಾ ಐತೆ, ಈಗ ಡೈರೆಕ್ಟ್ ಆಗಿ ಪ್ರತಿಯೊಬ್ಬರಿಗೂ ಮನೆಗೆ ದುಡ್ಡು ಹೋಯ್ತಿರೋದ್ರಿಂದ ಚಲಾವಣೆ ಆಯ್ತಾ ಐತೆ.
ಹ್ಮ್ ಹ್ಮ್
ಅಲ್ಲಿಂದ ಆ, ನಾವು ಯಾವ ಥರ ಇಂಪ್ಯಾಕ್ಟ್ ಏನಾಗಿದೆ ಅನ್ನೋದನ್ನ ಮೆಷರ್ ಮಾಡಿ ನಾನು ನಾನು ಸುಮಾರು ಜನಕ್ಕೆ ಕೇಳಿದ್ದೀನಿ, ಒಂದು ಸ್ಟಡಿ ಮಾಡಿಸ್ಬೇಕು, ಯಾಕೆಂದ್ರೆ ಆಕ್ಚುಯಲ್ ಇಂಪ್ಯಾಕ್ಟ್ ಏನಾಗಿದೆ ಅನ್ನೋದ್ರ ಬಗ್ಗೆ.
ಓಕೆ. ಹ್ಮ್
ಎರಡನೇದು, ಈಗ ಆಬ್ವಿಯಸ್ಲಿ ಒಂದ್ ಕಡೆಯಿಂದ ತೆಗೆದು ಇನ್ನೊಂದ್ ಕಡೆಗೆ ದುಡ್ಡು ಹಾಕಿದ್ದಾರೆ ಸರ್ಕಾರ. ಬಟ್ ಏನಾಗಿದೆ ಈಗ ಡೆವಲಪ್ಮೆಂಟ್
ಇದ್ರ ಬಗ್ಗೆನೂ ನೀವು ಮಾತಾಡಿದ್ರಿ, ಯಾಕಂದ್ರೆ ನಿಮ್ ಕ್ಷೇತ್ರದಲ್ಲೂ ಅದೇ ಸಮಸ್ಯೆ ಆಗಿರೋದು.
ಸಮಸ್ಯೆ ಇದೆ.
ಎಲ್ಲರೂ ಹೇಳೋದು ಅದೇ, ಅನುದಾನಕ್ಕೆ ಅಭಿವೃದ್ಧಿಗೆ ದುಡ್ಡಿಲ್ಲ, ಆ ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲವೂ ದುಡ್ಡು ಹೋಗ್ತಾ ಇದೆ ಅಂತ ಅಂದ್ರೆ ಹೇಗ್ ಸಾಧ್ಯ ಅಂತ.
ಏ ಏ ಸೊ ಈಗ ಈಗ ಅಭಿವೃದ್ಧಿ ಕಡೆಗೆ ಹಿಂದೆ ಬ- ಬರ್ತಿದ್ದಷ್ಟು ದುಡ್ಡುಗಳು ಬರ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ.
ಹ್ಮ್
ಈಗ ನಾನೇನಿದ್ದು first time M L A ಆಗಿರೋದ್ರಿಂದ ಗೊತ್ತಾಗ್ತಾ ಇದೆ. ಸೊ ಇವೆಲ್ಲ ಇಶ್ಯೂಸ್ ಇದೆ. ಇದನ್ನ ಇವ್ರುಗಳು ಯಾವ ತರ ರೆಕ್ಟಿಫೈ ಮಾಡ್ತಾರೆ? ಬಟ್ ಈಗ ಇವಾಗ ಇವ ಈ ಸತಿನೇ ಬಿಲ್ಗಳು ಸುಮಾರು ಪಾಸ್ ಆದವು, ಟ್ಯಾಕ್ಸೇಷನ್ ಜಾಸ್ತಿ ಆಗ್ತಾ ಇದೆ, ಟ್ಯಾಕ್ಸ್ ಲೆವಿ ಮಾಡ್ತಿದ್ದಾರೆ ಜನರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಯಾವ ತರ ಬ್ಯಾಲೆನ್ಸ್ ಮಾಡ್ತಾರೆ?
ಹ್ಮ್
ಡೆಫಿಸಿಟ್ ನಮ್ಮ ಈಗ ಟೂ ಪಾಯಿಂಟ್ ನೈನ್ ಸಿಕ್ಸ್ ಇದೆ ಪರ್ಸೆಂಟೇಜ್, ಈಗ ತ್ರೀ ಪರ್ಸೆಂಟ್ ಒಳಗಡೆ ಇರಬೇಕು ಅಂತ ಸ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಹೇಳಿರೋಂಥದ್ದಂತೆ. ಸೊ ಇವೆಲ್ಲ ಬ್ಯಾಲೆನ್ಸ್ ಯಾವ ತರ ಮಾಡ್ತಾರೆ? ಯಾಕಂದ್ರೆ economic condition, additional borrowing capacity ಇಲ್ಲ.
ಹ್ಮ್
ಬಾರೋಯಿಂಗ್ ಕೆಪಾಸಿಟಿ ಇಲ್ಲ ಅಂದ್ರೆ ಡೆವಲಪ್ಮೆಂಟ್ ಯಾವ ತರ ಆಗುತ್ತೆ?
ಹ್ಮ್
ಸೊ ಎಲ್ಲಾದ್ರೂ ಒಂದ್ ಕಡೆ ದುಡ್ಡು ತರಲೇಬೇಕಲ್ಲ, ಸೊ ನಮ್ಮ ಟ್ರೆಷರಿಗೆ.
ಹ್ಮ್
ಸೊ ಇದು ಯಾವ ತರ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಕಾದು ನೋಡ್ಬೇಕಾಗುತ್ತೆ.
ಓಕೆ.